ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ನಿಮ್ಮ ಉಸಿರು ನಿಂತಿರಬಹುದು, ನೀವು ಉಸಿರು ಕೊಟ್ಟು ಬೆಳೆಸಿದ ಗಿಡ ಮರಗಳನ್ನು ನಮಗೆಲ್ಲ ಉಸಿರು ಕೊಡುತ್ತೇವೆ. ತಾಯಿ, ಮತ್ತೊಮ್ಮೆ ಕನ್ನಡ ನಾಡಲ್ಲೇ ಹುಟ್ಟಿ ಬನ್ನಿ ತಿಮ್ಮಕ್ಕ. ಹೌದು ವೀಕ್ಷಕರೇ, ವೃಕ್ಷಮಾತೆ ಪದ್ಮಶ್ರೀ ಪುರಸ್ಕೃತ ಸಾಲುಮರದ ತಿಮ್ಮಕ್ಕ ಅವರ ಅಗಲಿಕೆಯ ಸುದ್ದಿ ತಿಳಿದು ತುಂಬಾ ದುಃಖಿನಂತದ ಸಂಗತಿ. ತಮ್ಮ ಇಡೀ ಜೀವನವನ್ನೇ ವೃಕ್ಷಗಳ ಪಾಲನೆ ಪೋಷಣೆಗಾಗಿ ಮುಡಿಪಟ್ಟಾಗಿಟ್ಟದ ಬದ್ಧತೆ ಸದಾ ಕಾಲಕ್ಕೂ ಸ್ಮರಣೀಯ. ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣ ಹರಿಹರ ತಾಲೂಕು ಘಟಕ ವತಿಯಿಂದ ವೃಕ್ಷ ಪ್ರೇಮಿ ಪರಿಸರ ಮಾತೆ ಪದ್ಮಶ್ರೀ ಕನ್ನಡ ರಾಜ್ಯೋತ್ಸವ ಹಾಗೂ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಪುರಸ್ಕೃತರಾದ ಸಾಲುಮರದ ತಿಮ್ಮಕ್ಕ 114ನೇ ವಯಸ್ಸಿನಲ್ಲಿ ಈ ಲೋಕಕ್ಕೆ ವಿದಾಯ ಹೇಳಿದರು. ಅವರ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹರಿಹರ ನಗರದ ಬೊಂಗಾಳೆ ಸರ್ಕಲ್ನಲ್ಲಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹರಿಹರ ತಾಲೂಕು ಅಧ್ಯಕ್ಷರಾದ ವೈ ರಮೇಶ್ ಮಾಣಿ, ನಗರ ಘಟಕ ಅಧ್ಯಕ್ಷರ ಪ್ರೀತಂ ಬಾಬು, ಅಲಿ ಅಕ್ಬರ್ ಹಾಲಸ್ವಾಮಿ, ಸಾಮಾಜಿಕ ಕಾರ್ಯಕರ್ತ B Magdum Sab, Siddappa, Raju auto, Hanumanthappa, TS Gurumurthy, Ganesh ಇನ್ನೂ ಅನೇಕರು ಉಪಸ್ಥಿತಿ ಇದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ಆದರ್ಶಗಳನ್ನು ನಾವೆಲ್ಲರೂ ಪರಿಪಾಲನೆ ಮಾಡಲೇಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ಅವರು ರಾಮನಗರ ಜಿಲ್ಲೆಯವರು. ಅವ್ರಿಗೇನು ಮಕ್ಕಳಿಲ್ಲ ಅಂತೇಳಿ ಅವರು ಸುಮಾರು ಒಂದು 248 ಆಲದ ಮರಗಳನ್ನು ಬೆಳೆಸೋದ್ರ ಮುಖಾಂತರ ಇವತ್ತು ಇಡೀ ರಾಜ್ಯಕ್ಕೆಲ್ಲ, ಇಡೀ ವಿಶ್ವಕ್ಕೆ ಸಾಲು ಮರದ ತಿಮ್ಮಕ್ಕನವರು ಮಾದರಿಯಾಗಿದ್ದಾರೆ. ಅದು ಒಂದು ಆಸ್ತಿ ಇದ್ದಾಗೆ ನಮಗೆ ಇವತ್ತು. ಅದೇ ರೀತಿ ಸುಮಾರು ಒಂದು 3000 ಗಿಡಗಳನ್ನು ನೆಡೋದ್ರ ಮೂಲಕ ಇವತ್ತು ಇಡೀ ಒಂದು ವಿಶ್ವಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿದ್ದಾರೆ. ಇಂತಹ ಸಾಲು ಮರದ ತಿಮ್ಮಕ್ಕನವರನ್ನ ಈ ಪ್ರಪಂಚ ಎಲ್ಲಿವರೆಗಿರ್ತೋ ಅಲ್ಲಿವರೆಗೂ ಅವರನ್ನು ಅಜರಾಮರವಾಗಿ ನಾವು ಇಡಬೇಕಾಗುತ್ತೆ. ಪ್ರತಿಯೊಬ್ಬರು ಇವತ್ತೇನು ನಾವು ಮರ ಗಿಡಗಳನ್ನು ನೋಡ್ತೀವೋ ಆ ಮರ ಗಿಡ ನೋಡಿದ ತಕ್ಷಣ ನಮ್ಮ ಸಾಲು ಮರದ ತಿಮ್ಮಕ್ಕನವರದು ನೆನಪಾಗ್ತಾ ಇರುತ್ತೆ.
ಮತ್ತು ಬಂಧುಗಳೇ, ಇವತ್ತು ನೊಂದ ಜೀವಕ್ಕೆ ಧ್ವನಿ ಎತ್ತಂಥ ಕೆಲಸ ಸಾಲುಮರದ ತಿಮ್ಮಕ್ಕರವರ ಇವತ್ತು ನಿಧನ ಆಗಿ ನಿನ್ನೆ ನಿಧನ ಆಗಿರೋದು. ಆದರೆ ಮತ್ತು ಹುಟ್ಟಿ ಬರಲಿ ಸಾಲುಮರ ತಿಮ್ಮಕ್ಕರವರು. ಯಾವತ್ತು 114 ವರ್ಷ ಬದುಕಿದ್ದಾರೆ. ಇನ್ನೂ ನಮ್ಮ ಕರ್ನಾಟಕದಲ್ಲಿ ಮತ್ತೆ ಹುಟ್ಟಿ ಬಂದು ಸಾಲುಮರದ ತಿಮ್ಮಕ್ಕ ಮತ್ತು ಸಾಲ ಮರಗಳು ಹಾಕ ಅಂತ ಪುನರ್ಜನ್ಮ ಹುಟ್ಟಿ ಬರಲಿ ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಅವರನ್ನ ಪುಣ್ಯ ಆರಾಧನೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಸಾರ್ವಜನಿಕರು ಎಲ್ಲ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕುಟುಂಬದವರು, ಸಾರ್ವಜನಿಕರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಸಂತಾಪವನ್ನು ಸೂಚಿಸಲಾಗಿದೆ. ಅದೇ ರೀತಿ ಇನ್ನು ಮುಂದಿನ ಅವರು
ಈಗಾಗಲೇ ನಮ್ಮ ಸ್ನೇಹಿತರು ಮಾತಾಡೋ ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಡದ ಅವರು ನಾವು ಇವತ್ತು ಪ್ರತಿ ಸಾರಿನೂ ಸಹ ನಮ್ಮ ರಾಜ್ಯದಲ್ಲಾಗಲಿ ದೇಶದಲ್ಲಾಗಲಿ ವ್ಯಕ್ತಿಗಳು ನಿಧನ ಹೊಂದಿದರೆ ನಾವು ಯಾವಾಗಲೂ ಮರೆಯದೇ ಈ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಮಾಡಿದವರು ಅವ್ರಿಗೆ ನೆನೆಸ್ತೇವೆ. ನಿನ್ನೆ ರಾಮನಗರದಲ್ಲಿ ಎಕ್ಸ್ಪರ್ಟ್ ಆದ ತೀರಿಗಿರುವ ನಮ್ಮ ಸಾಲು ಮರದ ತಿಮ್ಮಕ್ಕ ಅವರು 114 ವರ್ಷ ಬಾಳಿದರು. ಇವತ್ತು ಎಂಥ ಕಾರ್ಯ ಮಾಡಿದ್ರು ಅಂದರೆ ಅವರಿಗೆ ಮಕ್ಕಳು ಇಲ್ಲದೆ ಇದ್ರೂ ಅವರು ನನ್ನ ಮರಗಳೇ ನನ್ನ ಮಕ್ಕಳು ಅಂಥೇಳಿ ಯೋಚನೆ ಮಾಡಿ ಸಾವಿರಾರು 3000 4000 ಅಷ್ಟು ಮರಗಳನ್ನ ನೆಟ್ಟಿದ್ರು. ಇವತ್ತು ನೋಡಿರಿ, ಇವತ್ತು ಏನೇ ಕಳ್ಕೊಂಡ್ರೆ ದುಡ್ಡು ದುಡ್ಸ್ಕೊಬೋದು, ಆದರೆ ಆರೋಗ್ಯ ಕೆಡಿಸ್ಕೊಂಡ್ರೆ ಆರೋಗ್ಯ ಇದಾಗುತ್ತೆ. ಯಾವಾಗಲೂ ಮರಗಳು ನಮಗೆ ಕಾರ್ಬನ್ ಡೈಆಕ್ಸೈಡ್ ಬಿಟ್ಟು ಆಕ್ಸಿಜನ್ ಕೊಡ್ತವೆ. ಇವತ್ತು ಯಾರೂ ಕೊಡಲ್ಲ ಶ್ರೀಮಂತರು. ಆದ್ರೆ ಆಯಮ್ಮ 114 ವರ್ಷ ಬಾಳಿದ ಏನು ತಿಮ್ಮಕ್ಕ ಅವರು, ಸಾಲುಮರ ತಿಮ್ಮಕ್ಕ ಅವರು, ಅವ್ರ ಹೆಸರೇ ಬಂದ್ಬಿಟ್ಟಿದೆ ಸಾಲ ತಿಮ್ಮಕ್ಕ ಅಂಥೇಳಿ ಅಂತ.
ಒಂದು ತರ್ತಿದ್ದಾರಲ್ಲ. ಅಂತ ಎಲ್ಲ ನಮ್ಮ ಕರ್ನಾಟಕದ ರಕ್ಷಣಾ ವೇದಿಕೆಯ ಸಮಾಗಮ ಆಗಿರುವಂಥ ಎಲ್ಲರಿಗೂ ಇನ್ನೊಂದು ಏನಾಗಿತ್ತಪ್ಪ ಅಂದರೆ, ಸಾಲ್ಮರ ತಿಮ್ಮಕ್ಕನವರು ನಿಧಾನ ಹೊಂದಿದ ಪ್ರಯುಕ್ತ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಬೊಂಗಳೆ ಸರ್ಕಲಲ್ಲಿ ಇವತ್ತು ಭಾಳ ರೀತಿಯಲ್ಲಿ ನಡೆದಂಥ ಈ ಕಾರ್ಯಕ್ರಮ ಬರೀ ಇದು ಸಾಲ್ಮರಕ ತಿಮ್ಮಕ್ಕನವರಿಗೆ ಸಲ್ತಕ್ಕಂಥ ವಿಷಯ. ಇವತ್ತು ಈ ದಿನ ಎಲ್ಲರೂ ಇವತ್ತು ಕನ್ನಡ ಪ್ರೇಮಿಗಳ ಇವತ್ತು ಒಂದು ದುಃಖದ ಸಂಗತಿ ಅಂತ ಹೇಳಿ ನಾವು ತಿಳಿಸಿ ಇವತ್ತಿನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಂಥ ಎಲ್ಲ ನಮ್ಮ ಬಂಧುಗಳ, ಕನ್ನಡ ಬಂಧುಗಳಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಯರಿಗೆ ವಂದನೆ ನಮಿಸಿ ಇವತ್ತು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.